Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತುಂಬ ಶಕ್ತಿಶಾಲಿಯಾದ ಒಂದು ರೆಮಿಡಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ರೆಮಿಡಿಯನ್ನು ನೀವು ತಪ್ಪದೇ ನಿಮ್ಮ ಮನೆಯಲ್ಲಿ ವಾರಕ್ಕೊಮ್ಮೆ ಆದರೂ ಮಾಡಿಕೊಂಡಾಗ ಆ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದು ತುಂಬ ಕಷ್ಟ ಅಂತ ಅಂದ್ಕೊಳ್ತೀವಿ. ಆದರೆ ಆ ತಾಯಿಯನ್ನು ನಾವು ಒಲಿಸ್ಕೊಳ್ಳೋದು ತುಂಬ ಈಸಿ. ಯಾವ ಥರ ಅನ್ನೋದು ಶ್ರೀಮನ್ನಾರಾಯಣ ಸಮೇತ ನಾವು ಯಾವಾಗ ನೆನೆಸ್ಕೊಳ್ತೀವಿ ನೋಡಿ, ಆಗ ಮಾತ್ರ ಆ ತಾಯಿ ಮಹಾವಿಷ್ಣು ಸಮೇತ ನಮ್ಮ ಮನೆಗೆ ಬರುವಂಥದ್ದು. ನಾವು ವಿಷ್ಣು ಸ್ವಾಮಿಯನ್ನು ಲಕ್ಷ್ಮೀ ಹೆಸರಿನಿಂದ ಕರೆದಾಗ ಮಾತ್ರ ಆ ತಂದೆ ನಮಗೆ ಆಶೀರ್ವಾದ ಮಾಡುವಂಥದ್ದು. ಇದನ್ನು ಕೂಡ ನೆನಪಲ್ಲಿಟ್ಕೊಂಡು ಶ್ರೀಮನ್ನಾರಾಯಣ ಸಮೇತ ತಾಯಿ ನೀನು ನಮ್ಮ ಮನೆಗೆ ಬಾಮ್ಮ ಅಂತ ನಾವು ಕೇಳ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀದೇವಿ ಯಾರಿಗೆ ಬೇಕಾಗಿಲ್ಲ ಹೇಳಿ? ಪ್ರತಿಯೊಬ್ರಿಗೂ ಆ ತಾಯಿಯ ಅನುಗ್ರಹ ಆಶೀರ್ವಾದ ಅನ್ನೋದು ಬೇಕು. ಅದನ್ನು ನಾವು ಮಾಡ್ಕೊಳ್ಬೇಕಾದ್ರೆ ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ನಮಗೆ ನಾವೀಗ ದುಡ್ಡನ್ನು ಯಾವ ಥರ ಗೌರವದಿಂದ ನೋಡ್ತೀವಿ, ಆಗ ಮಾತ್ರ ನಮಗೆ ದುಡ್ಡು ಬರುವಂಥದ್ದು. ಎಲ್ಲಂದರೆ ಅಲ್ಲಿ ಬಿಸಾಕಿದಾಗ ನಮಗೆ ದುಡ್ಡು ಅನ್ನೋದು ಸಿಗೋದಿಲ್ಲ. ಈ ಮಹಾಲಕ್ಷ್ಮಿಯನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ಒಂದು ತುಂಬ ಶಕ್ತಿಶಾಲಿಯಾದ ರೆಮಿಡಿಯನ್ನು ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ಈ ಪರಿಹಾರಗಳನ್ನು ಮಾಡಿಕೊಂಡು ಒಳ್ಳೆಯ ಫಲವನ್ನು ಕಂಡಿರೋದ್ರಿಂದ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆ ಇದರ ಬಗ್ಗೆ ಆಸಕ್ತಿ ನಂಬಿಕೆ ಇರುತ್ತೋ ಅವರು ಮಾಡ್ಕೊಳ್ಳಿ. ಈಗ ಯಾರು ಬೇಕಾದರೂ ನಾವು ಏನೇ ಸಮಸ್ಯೆಗಳಿದೆ ಅಂತ ಹೇಳಿದ್ರೂ ಕೂಡ ಅದು ನಮ್ಮ ಆರ್ಥಿಕ ಸಮಸ್ಯೆ ಅನ್ನೋದನ್ನೇ ಮೊದಲು ಹೇಳ್ತೀವಿ. ಯಾಕಂದರೆ ಆದಾಯ ಅನ್ನೋದು ತುಂಬಾ ಕಡಿಮೆ ಆಗ್ತಾಯಿದೆ, ಗೊತ್ತಾಗ್ತಾ ಇಲ್ಲ, ಜೀವನ ಜಾಸ್ತಿ ಕಷ್ಟದಲ್ಲಿದೆ ಅಂತ ಹೇಳ್ತಾ ಇರ್ತೀವಲ್ವ, ಅಂಥವರು ಇದು ತುಂಬ ಈಸಿಯಾಗಿರುತ್ತೆ. ಅಂದರೆ ಏನು ಅಂದ್ಕೊಳ್ತಾರೆ ಗೊತ್ತಾ, ಕಲ್ಲುಪ್ಪು ಅನ್ನೋದು ಸಾಧಾರಣವಾಗಿ ನಾವು ಅಡುಗೆಗೆ ಬಳಸ್ತೀವಿ ಅಷ್ಟೇ ಅಂತ ಅಂದ್ಕೊಳ್ತೀವಿ. ನೀವು ಕಲ್ಲುಪ್ಪಿನಿಂದ ಯಾವ ಕಷ್ಟಕ್ಕೆ ನೀವು ತಗೊಳ್ತೀರ ನೋಡಿ, ಆ ಕಷ್ಟ ಬೇಗ ನಿವಾರಣೆ ಆಗುವಂಥದ್ದು. ಅಷ್ಟು ಶಕ್ತಿ ಉಪ್ಪಲ್ಲಿ ಅಡಗಿದೆ. ಅದನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿದೆ ಸ್ನೇಹಿತರೆ. ಇದನ್ನು ನೀವು ದಯವಿಟ್ಟು ಒಂದು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ಯಾಕಂದರೆ ಕಲ್ಲುಪ್ಪು ಅನ್ನೋದು ನಿಮಿಷಗಳಲ್ಲೇ ಮಕ್ಕಳಿಗಾಗಿರಬಹುದು, ದೊಡ್ಡೋರ್ಗಾಗಿರಬಹುದು, ಏನೇ ಒಂದು ಆರೋಗ್ಯ ಸಮಸ್ಯೆ ಇದ್ದಾಗ ಅವರು ತುಂಬಾ ಕಷ್ಟಪಡ್ತಾ ಇದ್ದಾರೆ, ಮನೆಯಲ್ಲಿ ನಾನಾ ರೀತಿಯ ಸ್ಟ್ರಗಲನ್ನು ಪಡ್ತಾ ಇದ್ದೀವಿ, ನಮಗೆ ನಾವು ನಾವೇ ಸಾಟಿ ಅಂದರೆ ಈ ಕಷ್ಟಕ್ಕೆ ಇನ್ನು ಇನ್ನೊಬ್ಬರಾದರೆ ತಡ್ಕೊಳ್ಳೋದಿಲ್ಲ. ಅಷ್ಟು ನಾವು ನೋವಲ್ಲಿದ್ದೀವಿ, ಯಾಕೆ ದೇವ್ರು ನಮಗೇನೆ ಪರೀಕ್ಷೆ ಇಡ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ನಾವು ಒಂದೊಂದು ಸಾರಿ ಅಂದ್ಕೊಳ್ತೀವಿ ನೋಡಿ. ಆ ಸಂದರ್ಭಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮಗೆ ಒಂದು ಬೌಲ್ ಬೇಕಾಗುತ್ತೆ. ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಅದ್ರ ಮೇಲೆ ಹನ್ನೊಂದು ಲವಂಗಗಳನ್ನು ಹಾಕ್ಕೊಳ್ಬೇಕು. ಲವಂಗ ಮಾತ್ರ ಮೊಗ್ಗಿರುತ್ತೆ ಅಂಥದ್ದನ್ನು ನೋಡಿಕೊಂಡು ತಗೊಳ್ಳಿ. ಖಾಲಿ ಇರೋದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಉಪ್ಪು ಸಮುದ್ರದಲ್ಲಿ ಸಿಗುವಂಥದ್ದು, ಲಕ್ಷ್ಮೀ ದೇವಿಯ ಜೊತೆ ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಲವಂಗ ಅನ್ನೋದು ಒಂದು ಸುಗಂಧಭರಿತವಾದ ವಸ್ತು. ಮಹಾವಿಷ್ಣುವಿಗೆ ನಾವು ಏನೇ ಒಂದು ಪೂಜೆ ಮಾಡಬೇಕಾದ್ರೂ ಒಂದು ಪರಿಹಾರಕ್ಕೋಸ್ಕರ ಇದನ್ನು ತಗೊಳ್ಳೋದ್ರಿಂದ ಲಕ್ಷ್ಮೀ ನಾರಾಯಣ ಇಬ್ಬರೂ ಕೂಡ ನಮ್ಮ ಮನೆಗೆ ಬರುತ್ತಾರೆ ಅನ್ನೋದಕ್ಕೆ ಈ ಎರಡು ವಸ್ತುಗಳನ್ನು ನಾವು ತಗೊಳ್ಬೇಕಾಗುತ್ತೆ. ಚೆನ್ನಾಗಿರುವಂಥ ಮೊಗ್ಗಿರುವಂಥ ಲವಂಗವನ್ನು ನೀವು ಹನ್ನೊಂದು ಈ ಬೌಲಲ್ಲಿ ನೀವು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ಅದ್ರ ಮೇಲೆ ಈ ಲವಂಗಗಳನ್ನು ಹಾಕಬೇಕು. ಹಾಕಿಬಿಟ್ಟು ಏನು ಮಾಡಬೇಕು ಅಂದರೆ, ನಾವು ಕೈಯಲ್ಲಿ ಇಟ್ಕೊಂಡು ನಮಗಿರುವ ಸಮಸ್ಯೆಗಳನ್ನೆಲ್ಲ ಒಂದು ಸಾರಿ ಹೇಳಿಕೊಂಡು ಮನೆಯೆಲ್ಲ ಒಂದು ರೌಂಡ್ ಹಾಕಬೇಕು ಸ್ನೇಹಿತರೆ. ನಾವು ಏನೇ ಪರಿಹಾರ ಮಾಡಿಕೊಳ್ಳುವಾಗ ಮನೆಯೆಲ್ಲ ರೌಂಡ್ ಯಾಕೆ ಹಾಕಬೇಕು ಅಂತ ಕೂಡ ಸುಮಾರು ಜನಕ್ಕೆ ಅನಿಸುತ್ತೆ. ಆದರೆ ಪ್ರತಿ ಮೂಲೆಯಲ್ಲೂ, ಏಕೆಂದರೆ ನಮ್ಮ ಮನೆಯಲ್ಲಿ ಆ ನೆಗೆಟಿವಿಟಿ ಅನ್ನೋದು ಮೂಲೆಗಳಲ್ಲೇ ಜಾಸ್ತಿ ಇರುತ್ತೆ. ಈ ಥರ ನಾವು ಎಲ್ಲ ಕಡೆ ಮೂಲೆಗಳಲ್ಲಿ ಕಾರ್ನರ್ಗಳಲ್ಲಿ ತೋರಿಸಿದಾಗ ಆ ನೆಗೆಟಿವನ್ನು ಎಳ್ಕೊಳ್ಳುತ್ತೆ ಎರಡು ವಸ್ತುಗಳು. ನೆಗೆಟಿವ್ ಯಾವಾಗ ಖಾಲಿಯಾಗುತ್ತೋ ಪಾಸಿಟಿವ್ ಅನ್ನೋದು ಆ ಜಾಗದಲ್ಲಿ ಬಂದು ಕುತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಮೊದಲು ನೆಗೆಟಿವ್ನ ನೀವು ಕಳಿಸ್ಬೇಕು. ಕಳಿಸ್ಬೇಕಾದ್ರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಆಗ ತಾನಾಗೆ ನಮಗೆ ಪಾಸಿಟಿವ್ ಅನ್ನೋದು ಬಂದು ಮನೆಯಲ್ಲಿ ಸ್ಪ್ರೆಡ್ ಆಗುತ್ತೆ. ಈ ಥರ ಎಲ್ಲ ರೌಂಡ್ ಮಾಡಿಬಿಟ್ಟಿದ್ದೆ ದೇವ್ರ ಮನೆಯಲ್ಲಿ ತಗೊಂಡೋಗಿ ನೀವು ಇದನ್ನು ಪೂರ್ತಿಯಾಗಿ ಇಟ್ಟುಬಿಡಬೇಕು. ಒಂದು ಸೈಡಲ್ಲೇ ಇಟ್ಬಿಡಿ. ಇಟ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ನೀವು ದೇವ್ರ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ನಿಮ್ಮ ಮನೆಯಲ್ಲೇ ಹಾಲಲ್ಲೇ ಯಾವುದಾದ್ರೂ ಒಂದು ಈಶಾನ್ಯ ಮೂಲೆ ಯಾವ ಡೈರೆಕ್ಷನ್ನಲ್ಲಿ ಬರುತ್ತೆ ನೋಡಿ, ಅದನ್ನು ನೋಡ್ಕೊಳ್ತಾ ನೀವು ಇಡಬೇಕಾಗುತ್ತೆ. ಈಶಾನ್ಯ ಮೂಲೆಯಲ್ಲಿ ತುಂಬ ದೇವರು ನೆಲೆಸಿರುವಂಥ ಒಂದು ಜಾಗ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಈಶಾನ್ಯ ಮೂಲೆಯಲ್ಲಿ ನೀವು ಚಪ್ಪಲಿ ಬಿಡೋದಾಗಲಿ ಅಥವಾ ಪೊರಕೆ ಇಡೋದಾಗಲಿ ಮರ ಇಡೋದಾಗಲಿ ಈ ಥರ ಮಾಡೋದಕ್ಕೆ ಹೋಗಬೇಡಿ. ಈ ಸಣ್ಣ ಬದಲಾವಣೆಗಳನ್ನು ತಿದ್ದುಕೊಂಡ್ರೆ ನಮಗೆ ಮಹಾಲಕ್ಷ್ಮಿ ಒಲೆದು ಬರ್ತಾಳೆ. ಗೊತ್ತಿರೋದಿಲ್ಲ, ಸಣ್ಣ ಪುಟ್ಟ ಮನೆಗಳಲ್ಲಿ ಇರ್ತೀವಿ, ಇದ್ದಾಗ ಜಾಗ ಇರೋದಿಲ್ಲ. ಆಗ ನಾವು ಹೆಂಗಂದರೆ ಹಂಗೆ ಇಟ್ಬಿಟ್ಟಿರ್ತೀವಿ, ಅವು ವಸ್ತುಗಳ ಬಗ್ಗೆ ಗಮನ ಇರೋದಿಲ್ಲ. ನಾವು ವಾಸ್ತುಶಾಸ್ತ್ರದ ಪ್ರಕಾರದಲ್ಲಿ ಹೋದರೂ ಕೂಡ ಆ ವಸ್ತುಗಳು ಅದೇ ಜಾಗದಲ್ಲಿ ಇರಬೇಕು ಅನ್ನೋದು ಕೂಡ ಇರುತ್ತೆ, ಒಂದು ಮೆನ್ಷನ್ ಮಾಡಿರ್ತಾರೆ. ಅದನ್ನು ನಾವು ಎಲ್ಲಂದರೆ ಅಲ್ಲಿ ಬಿಸಾಕಿದಾಗ ನಮಗೆ ಕಷ್ಟಗಳು ಬೇಗನೆ ಬರುತ್ತೆ. ಅಂದರೆ ನೆಗೆಟಿವ್ ಅನ್ನೋದು ಫಾಸ್ಟಾಗಿ ಬರುವಂಥದ್ದು. ತಪ್ಪದೇ ಇದನ್ನು ನೀವು ದೇವ್ರ ಮನೆಯಲ್ಲಿ ಇಡಬಹುದು ಅಥವಾ ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಇಡಬಹುದು. ನೀವು ಯಾವ ದಿನ ಮಾಡಿರ್ತೀರ ನೋಡಿ, ಕರೆಕ್ಟಾಗಿ ನೆಕ್ಸ್ಟ್ ವೀಕು ಅದೇ ದಿನ ನೀವು ಇದನ್ನು ಚೇಂಜ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ, ಆ ಕಲ್ಲುಪ್ಪನ್ನು ನೀವು ಯಾವುದಾದ್ರೂ ಒಂದು ಬೌಲಲ್ಲಿ ನೀರು ತುಂಬಿಸ್ಕೊಂಡು ಹಾಕಬೇಕು. ಹಾಕಿಬಿಟ್ಟು ನಿಮಗೆ ಸಿಂಕು ಅನ್ನೋದು ವ್ಯವಸ್ಥೆ ಇದ್ದರೆ ನೀರು ಬಿಟ್ಬಿಟ್ಟು ಕರಗಿಸ್ಬಿಡಬೇಕು. ಕರಗಿಸ್ಬಿಟ್ಟು ನೀವು ಸಿಂಕಲ್ಲಿ ಬಿಟ್ಬಿಡಿ. ಆ ಲವಂಗಗಳನ್ನು ತೆಗೆದುಬಿಟ್ಟಿದ್ದು ಒಂದು ಬೌಲಲ್ಲಿ ಹಾಕ್ಕೊಂಡು ನೀವು ಆರತಿ ಮಾಡ್ತೀರಾ ಅಥವಾ ಸಾಂಬ್ರಾಣಿ ಹಾಕ್ತೀರಲ್ವ ಮನೆಯಲ್ಲಿ, ಆಗ ಇದನ್ನು ಹಾಕಬೇಕು. ಅಂದರೆ ಸಾಂಬ್ರಾಣಿಗೆ ಹಾಕಬೇಡಿ ಈ ಲವಂಗಗಳನ್ನು, ಏನೂ ಆಗೋದಿಲ್ಲ, ಆ ನೆಗೆಟಿವ್ ಅನ್ನೋದು ಹೋಗ್ಬಿಡುತ್ತೆ. ಈ ರೀತಿ ನೀವು ಕರೆಕ್ಟಾಗಿ ಬುಧವಾರ ಮಾಡಿಕೊಂಡ್ರೆ ನೆಕ್ಸ್ಟ್ ವೀಕು ಬುಧವಾರ ಮಾಡ್ಕೊಳ್ಳಿ. ಈ ವಾ ಇಷ್ಟು ವಾರಗಳು ಅಂತ ಮಾಡಿಕೊಂಡಾಗ ಇದರಲ್ಲಿ ನಿಮಗೆ ಆಗುವ ಬದಲಾವಣೆಯನ್ನು ನೀವು ಪೂರ್ತಿಯಾಗಿ ಚೆಕ್ ಮಾಡಬಹುದು. ನಿಮಗೆ ಯಾವ ಥರ ಒಳ್ಳೆಯ ದಿನಗಳು ಬರ್ತಾ ಇದೆ, ನೀವು ಆಪರ್ಚುನಿಟೀಸ್ ಅನ್ನೋದು ನಿಮಗೆ ಯಾವ ಥರ ಬರ್ತಾ ಇದೆ ಅನ್ನೋದು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನೀವು ಗಮನಿಸಬಹುದು ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ನಂಬಿಕೆಯಿಂದ ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.